ಅಂಗಡಿಗೆ ಹೋಗಿ ಜಾಸ್ತಿ ದುಡ್ಡು ಖರ್ಚು ಮಾಡಿ ಮಲೈ ಕುಲ್ಫಿನ ತರೋ ಬದಲು ಕಡಿಮೆ ಖರ್ಚಲ್ಲೇ ಮನೇಲೆ ತುಂಬ ಸಿಂಪಲಾಗಿ ಕುಲ್ಫಿನ ಮಾಡ್ಕೋಬೋದು. ಕುಲ್ಫಿನ ಮಾಡೋದಕ್ಕೆ 1 ಲೀಟ್ರ್ ಆಗುವಷ್ಟು ಹಾಲನ್ನು ಹಾಕ್ಕೊಂಡಿದ್ದೀನಿ. ಈ ಹಾಲಲ್ಲಿ ಒಂದು ಕಾಲು ಭಾಗ ಆಗುವಷ್ಟು ಹಾಲನ್ನು ತೆಗೆದಿಟ್ಕೊಂಡು ಇದಕ್ಕೆ 1 ಸ್ಪೂನ್ ಆಗುವಷ್ಟು ಹಾಲಿನ ಪುಡಿ, 1 ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರನ್ನು ಸೇರಿಸ್ಕೊಂಡು ಗಂಟಿಲ್ದಿರೋ ರೀತಿ ಮಿಕ್ಸ್ ಮಾಡಿ ಇಟ್ಕೋಬೇಕು. ನಾನಿಲ್ಲಿ ಫುಲ್ ಫ್ಯಾಟ್ ಮಿಲ್ಕನ್ನು ಬಳಸ್ಕೊಂಡಿದ್ದೀನಿ, ನೀವು ಯಾವುದಾದ್ರೂ ಹಾಲನ್ನು ಬಳಸ್ಕೋಬೋದು. ಇದಕ್ಕೆ ಇವಾಗ ಅರ್ಧ ಕಪ್ ಆಗುವಷ್ಟು ಸಕ್ಕರೆ, 1 ಚಿಟಿಕೆ ಆಗುವಷ್ಟು ಕೇಸರಿ ದಳನ ಬಿಸಿ ಹಾಲಲ್ಲಿ ನೆನೆಸಿಟ್ಕೊಂಡಿದ್ದೆ, ಅದನ್ನು ಸಹ ಸೇರಿಸ್ಕೊಂಡು 1 ಲೀಟರ್ ಹಾಲು ಅರ್ಧ ಲೀಟರ್ ಆಗೋ ತನಕ ಸ್ಟೌವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಧ್ಯ ಮಧ್ಯ ಕೈ ಆಡಿಸ್ತಾ ಕುದಿಸ್ಕೋಬೇಕು. ಹಾಲೆಲ್ಲ ಪೂರ್ತಿ ಕಡಿಮೆ ಆದಮೇಲೆ ಇದಕ್ಕೆ ಸಣ್ಣದಾಗಿ ಕಟ್ ಮಾಡಿರುವಂತಹ ಗೋಡಂಬಿ, ಬಾದಾಮಿ, ಪಿಸ್ತಾ ಇದನ್ನೆಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಕಾರ್ನ್ಫ್ಲೋರ್ ಮತ್ತು ಹಾಲಿನ ಪುಡಿ ಮಿಕ್ಸ್ ಮಾಡಿ ಇಟ್ಟಿದಂತಹ ಮಿಶ್ರಣನ ಸೇರಿಸ್ಕೊಂಡು 1 ನಿಮಿಷ ಕುದಿಸ್ಕೋಬೇಕು. ನಮಗೆ ಆಗ ಈ ರೀತಿ ಗಟ್ಟಿಯಾಗಿ ಕ್ರೀಮಿ ಟೆಕ್ಸ್ಚರಲ್ಲಿ ಬರುತ್ತೆ. ಈಗ ಸ್ಟವ್ನ ಆಫ್ ಮಾಡಿಕೊಂಡು 1 ಸ್ಪೂನ್ ಆಗುವಷ್ಟು ಏಲಕ್ಕಿ ಪುಡಿನ ಹಾಕಿ ಇದನ್ನು ಕಂಪ್ಲೀಟಾಗಿ ತಣ್ಣಗಾಗೋದಕ್ಕೆ ಬಿಡಬೇಕು. ತಣ್ಣಗಾದ್ಮೇಲೆ ಇನ್ನೂ ಸ್ವಲ್ಪ ಗಟ್ಟಿಯಾಗಿರುತ್ತೆ. ನಂತರ ಯಾವುದಾದ್ರೂ ಒಂದು ಬಾಕ್ಸ್ ಅಥವಾ ಕುಲ್ಫಿ ಮೌಲ್ಡ್ಗಳಿಗೆ ಸೇರಿಸ್ಕೋಬೇಕು. ಅದು ಯಾವುದೂ ಇಲ್ಲ ಅಂತಂದರೆ ಪೇಪರ್ ಕಪ್ ಅಥವಾ ಮನೇಲಿ ಇರುವಂತಹ ಗ್ಲಾಸ್ಗಳಿಗೂ ಸಹ ಸೇರಿಸ್ಕೋಬೋದು. ಈಗ ಇದನ್ನು ಫ್ಯೋಲ್ ಪೇಪರಿಂದ ಕ್ಲೋಸ್ ಮಾಡಿಕೊಂಡು ಇದಕ್ಕೆ ಐಸ್ ಕ್ರೀಮ್ ಸ್ಟಿಕ್ಸ್ನ ಹಾಕಿ ಓವರ್ ನೈಟ್ ಫ್ರಿಜ್ಜಲ್ಲಿ ಸೆಟ್ ಆಗೋದಕ್ಕೆ ಬಿಡಬೇಕು. ಓವರ್ ನೈಟ್ ಬಿಟ್ಟ ಮೇಲೆ ಮಾರನೇ ದಿನ ಇದನ್ನು ಸ್ವಲ್ಪ ನೀರಲ್ಲಿ ಡಿಪ್ ಮಾಡಿಕೊಂಡು ಈ ರೀತಿ ತೆಗೆದ್ರೆ ಆಯಿತು. ಈಸಿಯಾಗಿ ನಮಗೆ ಕುಲ್ಫಿಗಳು ಓಪನ್ ಆಗಿಬಿಡುತ್ತೆ. ಸರ್ವ್ ಮಾಡಬೇಕಾದ್ರೆ ಮೇಲ್ಗಡೆ ಪಿಸ್ತಾ ಹಾಗೆ ಸ್ವಲ್ಪ ಕೇಸರಿ ದಳನ ಹಾಕಿ ಸರ್ವ್ ಮಾಡಿದ್ರೆ ಕುಲ್ಫಿ ರೆಡಿ.